ನೋಡಿ ಸ್ನೇಹಿತರೆ, ಇವನ್ ಜೊತೆ ಹರದೇಶಹಳ್ಳಿ ಅನ್ನೋ ಗ್ರಾಮದವು ಕರುಗಳಿವು. ಚಿಕ್ಕ ಕರುಗಳು ಕೊಂಬಾಡೋಕ್ಕೆ ಅಂತ ಬಂದಿದ್ದೀನಿ. ಸೊ ಕೊಂಬಾಡ್ಬಿಟ್ಟು ತಿಂಡಿನ ಬಾರಿಸಿ ಎತ್ತು ಬಿಸಾಕ್ತವೆ. ಈ ಥರ ಸಣ್ಣ ಕರುಗಳು ಯಾರು ಹಿಡ್ಕೊಂಡು ಹಿಂಗೆ ಸಾಕ್ತೀನಿ ಮುಂದಕ್ಕೊಂದಿನ ಅಂತನ್ನೋರು ನೋಡಿ ಇಂಥ ಕರುಗಳು ಹಿಡ್ಕೋಬೇಕು, ಚೆನ್ನಾಗಿರ್ತವೆ. ಯಾಕೆಂದರೆ ಹಿಂಗೆ ರೈತರು ಹಿಂಗೇನೋ ಕಟ್ಕೊಂಡು ಸಣ್ಣ ಪುಟ್ಟ ಒಂಚೂರು ಮಾಡ್ತೀನಿ ಇನ್ನೋರ ಹತ್ರ ಹಿಡಿದು ಹಾಕ್ಕೊಂಡ್ರೆ ಸರಿ, ಇಲ್ಲ ಕೆಳಕ್ಕೆ ಹಾಸಿಗೆ ಹಾಕಿ ಮಲಗಿಸ್ತೀನಿ ನಾನು ಬೆಡ್ ಹಾಕ್ತೀನಿ ಇನ್ನೊಂದವ್ರ ಹತ್ರ ಇಳ್ಕೊಂಡ್ರೆ ನಮ್ಮ ಕತೆ ಅಷ್ಟೇ.
ಹಾಕಿಲ್ಲ ಮಧ್ಯ.
ಇಲ್ಲ ಬೇಡ, ಅದು ಕೊಂಬು ಇನ್ನೂ ಸ್ವಲ್ಪ ಇದೈತೆ, ಏನೋ ಹಿಂಗೆ ಅಬಳ್ತೈತೆ ತುದಿ ಒಂಥರ ಬೆಣ್ಣೆ ಥರ. ಅದಕ್ಕೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಸಣ್ಣಗರಿಗೆ ಕೊಂಬಾಡ್ದು ಆಲ್ರೆಡಿ ಮೇವು ಮೇಯ್ತವೆ. ನೋಡ್ತಾ ಇರ್ಬೋದು, ಒಂದೇ ಕೊಂಬು ಅನ್ನೋ ಥರ ಇವತ್ತೇ ಕೂರಿಸಿದ್ದೀವಿ. ಏನೋ ಒಂದು ಚೆನ್ನಾಗಿರಲಿ ಪಾಪ ಸಣ್ಣಗರುಗಳು. ಮರೆ ಒಂದು ಕೈ ಅಂತ ನೋಡ್ತಾ ಇರ್ಬೋದು. ಏನೋ ಸದ್ಯಕ್ಕೆ ಈಗಲೇ ಕೊಡಲ್ಲ ಘಾಟಿ ಗಂಟ ಅಂತಂದವ್ರೆ. ಆಗ ಒಂದು ವೇಳೆ ನಂಬರು ಕೂಡ ಹಾಕಿರ್ತೀನಿ, ಕೊಟ್ಟರೆ ಬೇಕಾದ್ರೆ ತೊಗೊಳ್ಳಿ ಯಾರಾದರೂ, ಅದೇ ಒಳ್ಳೆಯದು. ಡ್ರಾಪ್ ಪಾಪಲ್ಲೆಲ್ಲ ಸ್ವಲ್ಪ ಹಂಗೆ ತರ್ಬೋದು. ಇದೊಂದು ಇದು ಜಾತೆ ಕುಲದಲ್ಲಿ ಸ್ಪೀಡಾಗದೆ, ಅದಕ್ಕಿಂತ ಸ್ಪೀಡಾಗಿದ್ದರೂ ಸ್ವಲ್ಪ ಬೆಳವಣಿಗೆಯಲ್ಲಿ ಅದರಷ್ಟು ಬರಲ್ಲ ಮುಂದಕ್ಕೆ. ಆ ಲೆಕ್ಕಾಚಾರ ನಡ ಬುಡ ಎಲ್ಲ ಅದರಲ್ಲೂ ಅದು ಜಾಸ್ತಿ. ಹಾಗಾಗಿ ಏ ಆಮೇಲೆ ಈ ಕನ್ಫ್ಯೂಸ್ ಆಗ್ಬೋದು ಈ ಓರಿ ಮಾಲೀಕರು ಯಾರು ಅಂತ ತೋರಿಸ್ಬಿಡ್ತೀನಿ ರೀ. ಇಲ್ಲೊಂದು ಸಿಂಹ ಕೂತದೆ, ಸಿಂಹ ಸಿಂಹ ಹೆಂಗೆ ಅನ್ಕೊಬಿಟ್ಟಿದ್ದೀರಾ? ಇಲ್ಲ ನೋಡ್ರಿ, ನಮ್ಮ ಸಿಂಹ ಇದು. ಈ ವಯಸ್ಸಲ್ಲೂ ಓರಿ ಕಟ್ಟಬೇಕಂತೆ. ಹ್ಞೂ ತಾತ, ಈ ವಯಸ್ಸಲ್ಲೂ ಓರಿ ಕಟ್ಟಬೇಕಾ?
ಹಾಂ, ಅದೇನು ಕಟ್ಕೊಟ್ಟೇನೋ?
ಕಟ್ಕೊಡ್ದಾ?
ಹಾಂ,
ಓ, ಅಂದರೆ ಈಗ ನೀನೇ ಓಡಾಡೋಕೆ ಕಷ್ಟ, ನೀನು ಯಾಕೆ ಓರಿ ಕಟ್ಟಿದ್ದಿ?
ಏನು ಅದೊಂದು ಕಾಯಸು.
ಕಾಯಸ್ಸು. ಅಬ್ಬಾ, ಏನು ನಿನ್ನ ಹೆಸರು?
ಆಂಜನಪ್ಪನ.
ಆಂಜನಪ್ಪ. ಯಾವ ಊರು?
ನಮ್ಮದು ಮೈಸೂರು.
ಮೈಸೂರು. ಕರೆಕ್ಟಾಗಿ ಹೇಳ್ರಿ, ಜನ ಗೊತ್ತಾಗಬೇಕು. ಯಾವ ಊರು?
ಇದೇ ಊರು ಅದೇ.
ಅರ್ಧೇಶಹಳ್ಳಿ. ಒಬ್ಬ ಅರ್ಧೇಶಹಳ್ಳಿ, ಯಲಹಂಕ ಪೋಸ್ಟು. ಹಾಂ, ದೇವನಹಳ್ಳಿ ತಾಲೂಕಾ?
ದೇವನಹಳ್ಳಿ ಪೋಸ್ಟ್. ಹಾಂ
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ, ಇದು ಇದು ಟೈಗರು. ಹ್ಞೂ, ಪ್ರತಿ ವರ್ಷ ಕಟ್ತೀಯಾ?
ಹ್ಞೂ
ಯಾವ್ಯಾವ ಜಾತ್ರೆ ಮಾಡ್ತೀ?
ಘಾಟಿ, ಸಿದ್ಧಗಂಗೆ, ಆಮೇಲೆ ಮೈಗ್ರಂಗ್ ಪರ್ಸನ್.
ಹಾಂ ಹಾಂ ಒಬ್ಬೊಬ್ಬ ಇವೆಲ್ಲ ಎಲ್ಲಿ ತಂದೆ ಸಣ್ಣಗರುಗಳ್ನ?
ಇವು ಸಿದ್ಧಗಂಗೆ ಒಳಗೆ.
ಸಿದ್ಧಗಂಗೆಲಿ. ಓ, ಚಿಕ್ಕ ಚಿಕ್ಕರ ತಂದಿದ್ದು ಇವಾಗ ಇಷ್ಟುದ್ದಾವೆ. ಅಬ್ಬ, ಈಗ ಕೊಂಬುರ್ದದೆಲ್ಲ ಕರೆಕ್ಟಾಗವ? ಸಾಕಾ?
ಸಾಕು ಬಿಡು, ಕೊಂಬು ಚೆನ್ನಾಗಿ ಬೆಳ್ಕೊಬೇಕು ಷಷ್ಠಿ ಹೊತ್ಕ.
ಹಾಂ, ಷಷ್ಠಿ ಹೊತ್ತಿಗೆ ಬೆಳ್ಕೋಬೇಕು.
ಹಾಂ, ಒಂದು ಲಕ್ಷ ರೂಪಾಯಿ ಆಗಬೇಕು.
ಅಯ್ಯೋ ಯಪ್ಪ, ಏನು ಒಂದು ಲಕ್ಷ ರೂಪಾಯಿ ಎತ್ಕೊಳ್ಳು ಯಾರು ಕೊಟ್ಬಿಟ್ರಿ ಇವಕ್ಕೆ ಒಂದು ಲಕ್ಷವಾ? ಹಾಂ,
ನೋಡೋಣ ಹೋಗು, ದೇವ್ರು ಅವನ.
ಓ ಹಂಗೆ. ಹಾಂ, ನೋಡಿದ್ರ ಸ್ನೇಹಿತರೆ, ಇದು ರೈತರು ಗತ್ತು ಅಂದರೆ ನೋಡಿ, ಟೈಗರ್ ಟೈಗರ್ ಇದು. ಹಾಂ ನೋಡಿ, ಟೈಗರು ಅಂತೂ ಇಂತೂ ಇವೆರಡು ಕರ ತಂದು ಮೇಯಿಸ್ತವ್ರೆ.
ಹಾಂ.
ಅವ್ರ ನಂಬರ್ ಕೂಡ ಹಾಕಿರ್ತೀನಿ, ಏನಾರ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಟೈಗರ್ದು ಒಂದು ಫೋಟೋ ತಗೊಬಿಡ್ತೀನಿ ಇರಪ್ಪ.